Hi all, welcome back to my channel R V vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಭಾನುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ಚೆನ್ನಾಗಿ ಬಿಸಿಲು ಬಂದಿತ್ತು, ಅದಕ್ಕೆ ರಾಗಿನೆಲ್ಲ ಒಣಗಾಕಿದ್ದೀನಿ. ಮನೇಲಿ ರಾಗಿ ಹಿಟ್ಟು ಕೂಡ ಖಾಲಿ ಆಗಿಬಿಟ್ಟಿತ್ತು. ಸೊ ಹಿಟ್ಟು ಮಾಡಿಸ್ಕೊಳ್ಳೋಣ ಅಂತ ರಾಗಿನ ಒಣಗಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಉಳಿದಿತ್ತು, ಒಂದು ವಾರಕ್ಕಾಗೋಷ್ಟು ತಂದಿದ್ದೆ, ಉಳಿದಿತ್ತು. ಅದನ್ನು ಕೂಡ ಬಿಸಿಲಿಗೆ ಹಾಕಿದ್ದೀನಿ. ಯಾಕಂದರೆ ಇವಾಗ ಚಳಿಗಾಲ ಅಲ್ವಾ, ಸೊ ಈರುಳ್ಳಿ ಎಲ್ಲ ಬೇಗನೆ ಕೊಳ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಬಿಸಿಲಲ್ಲಿ ಒಣಗೋದಕ್ಕೆ ಅಂತ ಇಟ್ಟಿದ್ದೀನಿ. ಅದಾದಮೇಲೆ ನನ್ನ ಹಸ್ಬೆಂಡು ಕಾಲು ಸೂಪ್ನ ಕೂಡ ತೊಗೊಬಂದಿದ್ರು, ಅದನ್ನು ಕೂಡ ಕುಡಿದು ಇನ್ನು ಮನೆಯಲ್ಲೇ ತಿಂಡಿ ಎಲ್ಲ ಮುಗಿಸ್ಕೊಂಡು ಡಿಮಾರ್ಟ್ಗೆ ಅಂತ ಹೊರಟು. ಬೆಳಗ್ಗೆನೇ ಹೊರಟು, ಒಂದು ಹತ್ತುವರೆಗೆಲ್ಲ ಡಿಮಾರ್ಟ್ ಹತ್ರ ಇದ್ವಿ. ಇನ್ನು ಅಲ್ಲಿಗೆ ಹೋಗಿದ ತಕ್ಷಣ ನೋಡಿ ನಾವೇನು ಮಾಡ್ತಾಯಿದ್ದೀವಿ ಅಂತ. ಎಲ್ಲರೂ ಶಾಪಿಂಗ್ ಎಲ್ಲ ಮಾಡಿ ಐಸ್ ಕ್ರೀಮು ಅಥವಾ ಪಾಪ್ಕಾರ್ನ್ ತಿಂದರೆ, ನಾವು ಶಾಪಿಂಗ್ ಹೋಗೋಕ್ಕೆ ಮುಂಚೆನೇ ಐಸ್ ಕ್ರೀಮ್ ತಿಂದ್ಕೊಂಡು ಆಮೇಲೆ ಹೋಗ್ತಾಯಿದ್ದೀವಿ. ಇವತ್ತು ಡಿಮಾರ್ಟಲ್ಲಿ ಏನು ರಶ್ ಇರಲಿಲ್ಲ. ಯೂಶ್ವಲಿ ಸಂಡೇ ಸ್ಯಾಟರ್ಡೇಸ್ ಎಲ್ಲ ರಶ್ ಇರುತ್ತೆ, ಆದರೆ ಇವತ್ತೇನು ಅಷ್ಟೊಂದು ರಶ್ ಇರಲಿಲ್ಲ. ಅಂದರೆ ಮೇ ಬಿ ನಾವು ಬೆಳಗ್ಗೆನೇ ಹೋಗಿದ್ರಿಂದ ರಶ್ ಇರಲಿಲ್ಲ ಅನಿಸುತ್ತೆ. ಅಂದರೆ ಕಂಪೇರ್ ಮಾಡಿದ್ರೆ ಅಷ್ಟೊಂದು ಜನ ಏನೂ ಇರಲಿಲ್ಲ ಡಿಮಾರ್ಟಲ್ಲಿ. ಸೊ ನಮಗೆಲ್ಲ ಯಾವ್ಯಾವ ಥಿಂಗ್ಸ್ ಬೇಕೋ ಅದನ್ನೆಲ್ಲ ನೋಡಿ ನಿಧಾನಕ್ಕೆ ತೊಗೊಂಡ್ವಿ. ಇನ್ನು ನನ್ನ ಹಸ್ಬೆಂಡು ಶೂಸ್ನ ಕೂಡ ನೋಡ್ತಾಯಿದ್ರು. ಅಂದರೆ ತುಂಬ ದಿನ ಆಯಿತು ಜಿಮ್ಗೂ ಕೂಡ ಹೋಗಿರಲಿಲ್ಲ ಅವರು. ಸುಮಾರು ಒಂದು ಹತ್ತು ತಿಂಗಳಾಯಿತು ಅವಾಗಿಂದ ಜಿಮ್ಗೆ ಹೋಗಿರಲಿಲ್ಲ. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ. ಅದಕ್ಕೋಸ್ಕರ ಶೂಸು ಮತ್ತು ಅವ್ರಿಗೆ ಏನೇನು ಬೇಕು ಟೀ ಶರ್ಟ್ಸು, ನ್ಯಾಪ್ಕಿನ್ಸು ಅದನ್ನೆಲ್ಲನೂ ಪರ್ಚೇಸ್ ಮಾಡ್ತಾಯಿದ್ವಿ. ಅವರಂತೂ ಶೂಸ್ನ ಸೆಲೆಕ್ಟ್ ಮಾಡೋಷ್ಟೊತ್ತಿಗೆ ಹಾಫ್ ಆ್ಯನ್ ಅವರ್ ಆಯಿತು. ಇದು ಬೇಡ, ಅದು ಬೇಡ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ ಅವ್ರು ಸೆಲೆಕ್ಟ್ ಮಾಡೋಷ್ಟೊತ್ತಿಗೆ ಒಂದು ಹಾಫ್ ಆ್ಯನ್ ಅವರ್ ಅಲ್ಲೇ ಕಳೆದೋಯ್ತು. ಇನ್ನು ನಾನು ಸ್ವಲ್ಪ ಡೈಲಿ ವೇರ್ ಪ್ಲಾಜೋಸ್ ಏನಾದರೂ ನೋಡೋಣ ಅಂತ ಬಂದೆ ಲೇಡೀಸ್ ಸೆಕ್ಷನಲ್ಲಿ. ಸೊ ಇಲ್ಲಿ ಅಂತೂ ಪ್ಲಾಜೋ ಸೆಟ್ ಎಲ್ಲ ಚೆನ್ನಾಗಿತ್ತು, ಬಟ್ ಕಾಸ್ಟ್ ತುಂಬಾ ಜಾಸ್ತಿ ಇತ್ತು. ಹೊರಗಡೆ ಕಂಪೇರ್ ಮಾಡಿದ್ರೆ ತುಂಬ ಜಾಸ್ತಿ ಅಂತ ಅನ್ನಿಸ್ತು ನನಗೆ. ಸೊ ಅದಕ್ಕೋಸ್ಕರ ನಾನೇನು ತೊಗೊಳ್ಳಿಲ್ಲ, ನೋಡಿದೆ, ಬಟ್ ಕಾಸ್ಟ್ ಜಾಸ್ತಿ ಆಗಿದ್ದರಿಂದ ನಾನೇನು ತೊಗೊಳ್ಳಿಕ್ಕೆ ಹೋಗಲಿಲ್ಲ. ಇನ್ನು ತುಂಬ ಜನ ಮೆಸೇಜ್ ಮಾಡಿದ್ರಿ, ಯಾಕೆ ವ್ಲಾಗ್ ಬರ್ತಾ ಇಲ್ಲ, ಏನಾಯಿತು ಅಂತ. ಸೊ ನನ್ನದೇ ಆದ ಕೆಲವೊಂದು ರೀಸನ್ಸ್ ಇತ್ತು, ಪರ್ಸ್ನಲ್ ರೀಸನ್ಸು, ಹಾಗೆ ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಆಗಿತ್ತು. ಅದ್ರ ಜೊತೆಗೆ ನನಗೆ ಎಕ್ಸಾಮ್ಸ್ ಕೂಡ ಇತ್ತು. ಸೊ ಇದೆಲ್ಲ ಕಾರಣದಿಂದ ನನಗೆ ವ್ಲಾಗ್ನ ಮಾಡಲಿಕ್ಕೆ ಆಗಿರಲಿಲ್ಲ. ಇನ್ನು ಮುಂದೆ ರೆಗ್ಯುಲರಾಗಿ ವ್ಲಾಗ್ಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ಇಷ್ಟು ಶಾಪ್ ಮಾಡಿದ್ದೀವಿ. ಇನ್ನು ಇದನ್ನೆಲ್ಲ ತೊಗೊಂಡು ಬಿಲ್ ಹಾಕ್ಸ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಆಫ್ಟರ್ನೂನ್ ಒನ್ ಓ ಕ್ಲಾಕ್ ಆಗಿತ್ತು, ಒನ್ ಒನ್ ಥರ್ಟಿನೇ ಆಗಿತ್ತು ಅನಿಸುತ್ತೆ. ಇನ್ನು ಮ ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಇನ್ನು ಏನೇನು ತೊಗೊಂಡೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
ಮನೆಗೆ ಏನೇನು ದಿನಸಿ ಸಾಮಾನು ಬೇಕು ಅದನ್ನೆಲ್ಲ ಲಿಸ್ಟ್ ಮಾಡ್ಕೊಂಡು ಹೋಗಿದ್ದೆ ನಾನು. ಸೊ ಆ ಲಿಸ್ಟನ್ನು ನೋಡಿಕೊಂಡು ನಮಗೇನೇನು ಬೇಕು ಅಂತ ಎಲ್ಲನೂ ತೊಗೊಂಡೆ. ಇನ್ನು ಮುಂದೆ ಗ್ರೀನ್ ಟೀನ ಕೂಡ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೆಲ್ತಿಯಾಗಿ ನಾನು ಕೂಡ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ನನ್ನ ಹಸ್ಬೆಂಡ್ ಮಾತ್ರ ಸಲಾಡು ಅಥವಾ ಜ್ಯೂಸಸ್ಸು ಎಲ್ಲ ತೊಗೋತಾಯಿದ್ರು. ಇನ್ನು ಮುಂದೆ ನಾನು ಕೂಡ ಹೆಲ್ತಿಯಾಗಿ ತಿನ್ನೋದಕ್ಕೆ ಟ್ರೈ ಮಾಡೋಣ, ಈ ಜಂಕ್ ಫುಡ್ಸು ಇದನ್ನೆಲ್ಲ ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅದಕ್ಕೆ ಯಾವ್ಯಾವುದೆಲ್ಲ ರಿಕ್ವೈರ್ಡ್ ಇತ್ತು ಅದನ್ನೆಲ್ಲ ತೊಗೊಂಬಂದೆ. ಹಾಗೆಯೇ ಇಲ್ಲಿ ಡೇಟ್ಸ್ನ ಕೂಡ ತೊಗೊಂಬಂದಿದ್ವಿ. ಡೇಟ್ಸ್ ಅಂತೂ ತುಂಬ ಅಂದರೆ ತುಂಬ ವರ್ಸ್ಟಾಗಿತ್ತು, ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಮೇಲ್ಗಡೆ ಮಾತ್ರ ಪಿಕ್ಚರ್ ಹಾಕಿದ್ರಲ್ಲ, ಆ ಪಿಕ್ಚರ್ ನೋಡಿನೇ ಅಟ್ರ್ಯಾಕ್ಟ್ ಆಗಿಬಿಡ್ಬೇಕು, ಅಷ್ಟು ಚೆನ್ನಾಗಿತ್ತು. ನಾವು ಅದನ್ನು ನೋಡಿ ಒಳಗಡೆ ಮೇ ಬಿ ಚೆನ್ನಾಗಿರ್ಬೋದು ಅಂತ ತೊಗೊಬಂದೆ. ಫಸ್ಟ್ ಟೈಮ್ ಡಿಮಾರ್ಟಲ್ಲಿ ತೊಗೊಂಡಿದ್ದು. ಇದಕ್ಕೆ ಮುಂಚೆ ಎಲ್ಲ ಡ್ರೈ ಫ್ರೂಟ್ ಶಾಪ್ಸಲ್ಲೇ ಹೋಗಿ ತೊಗೊಂಬರ್ತಿದ್ವಿ. ಬಟ್ ಇವಾಗ ಬರೀ ಡೇಟ್ಸ್ ತರೋದಕ್ಕೆ ಹೋಗಬೇಕಲ್ಲ ಅಂತ ಹೇಳ್ಬಿಟ್ಟು ಡಿಮಾರ್ಟಲ್ಲೇ ತೊಗೊಳ್ಳೋಣ ಅಂತ ತೊಗೊಂಡೆ. ಬಟ್ ತುಂಬ ಅಂದರೆ ತುಂಬಾ ವರ್ಸ್ಟಾಗಿತ್ತು, ಒಂದು ಸ್ವಲ್ಪನೂ ಕ್ಲೀನ್ ಇಲ್ಲ. ಅದರೊಳಗಡೆ ಎಲ್ಲ ಹೇರ್ಸು ಮತ್ತು ತುಂಬಾ ಡರ್ಟ್ ಇತ್ತು. ಸೊ ಅದನ್ನೆಲ್ಲ ನಾವು ಯೂಸೇ ಮಾಡಲಿಲ್ಲ. ಇನ್ನು ನನ್ನ ಹಸ್ಬೆಂಡ್ಗೆ ಟೀ ಶರ್ಟ್ಸ್ನ ಕೂಡ ತೊಗೊಂಡೆ ಜಿಮ್ಗೆ ಹೋಗೋದಕ್ಕೆ ಅಂತ. ಆಲ್ರೆಡಿ ಇತ್ತು ಅವ್ರ ಹತ್ರ, ಬಟ್ ಹೊಸದಾಗಿ ಇರಲಿ ಅಂತ ಒಂದು ಫೋರ್ ಟು ಫೈವ್ ಟೀ ಶರ್ಟ್ಸ್ನ ಕೂಡ ತೊಗೊಂಡೆ. ಹಾಗೆ ಕೆಲವೊಂದು ಗ್ಲಾಸಸ್ ಕೂಡ ಬೇಕಿತ್ತು, ಅದನ್ನು ಕೂಡ ತೊಗೊಂಡು. ಇನ್ನು ಸ್ಲಿಪ್ಪರ್ಸ್ ಇತ್ತು, ನನ್ನ ಹಸ್ಬೆಂಡಿಗೆ ಆ ಸ್ಲಿಪ್ಪರ್ ತುಂಬಾ ಇಷ್ಟ ಆಯಿತು, ತಗೋ ತಗೋ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅದನ್ನು ಕೂಡ ತೊಗೊಂಡೆ. ಇನ್ನು ಇಷ್ಟೆಲ್ಲ ನಾನು ಡಿಮಾರ್ಟಲ್ಲಿ ತೊಗೊಂಡಿದ್ದು ಒನ್ ಮಂತಿಗೆ ಆಗುವಷ್ಟು. ಆ್ಯಕ್ಚುಲಿ ಒನ್ ಮಂತಿಗೆಲ್ಲ ಇಷ್ಟು ಖಾಲಿ ಆಗೋದಿಲ್ಲ, ಇನ್ನೂ ಇರುತ್ತೆ. ಕೆಲವೊಂದು ಐಟಮ್ಸ್ ಖಾಲಿ ಆಗಿಬಿಟ್ಟಿರುತ್ತೆ. ಆ ಖಾಲಿಯಾಗಿರೋದನ್ನು ನೆಕ್ಸ್ಟ್ ಮಂತಿಗೆ ತೊಗೊತೀನಿ. ಖಾಲಿ ಆಗದೇ ಇರೋದನ್ನು ಅದನ್ನೇ ಯೂಸ್ ಮಾಡ್ತೀನಿ. ಖಾಲಿ ಆದಮೇಲೆ ತೊಗೊತೀನಿ. ಸುಮ್ಮನೆ ತುಂಬ ತೊಗೊಂಡು ಬಂದು ಇಟ್ಕೊಂಡು ಸ್ಟಾಕ್ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ಅದಕ್ಕೋಸ್ಕರ ಬೇಕಾದಾಗ ಹೋಗಿ ತೊಗೊಂಬರ್ತೀವಿ. ಇನ್ನು ಇದೆಲ್ಲ ಆದಮೇಲೆ ಆಫ್ಟರ್ನೂನ್ ಊಟ ಕೂಡ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನಗೆ ವ್ಲಾಗ್ಸ್ ಏನೂ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಅಲ್ಲಿ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದಕ್ಕೆ ಸ್ವಲ್ಪ ಸುಸ್ತಾಗಿದೆ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೋಸ್ಕರ ನಾನಿನ್ನೂ ವ್ಲಾಗ್ನ ಮಾಡಲಿಲ್ಲ. ಇನ್ನು ನೈಟು ಕೂಡ ಅಷ್ಟೇ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನನ್ನ ಹಸ್ಬೆಂಡ್ಗೆ ಅಂತ ಓಟ್ಸ್ನ ಕೂಡ ಸೋಕ್ ಮಾಡಿ ಇಡ್ತಾಯಿದ್ದೀನಿ ಮಾರ್ನಿಂಗಿಗೆ ಅಂತ. ಇಲ್ಲಿ ಒಂದು ಮೂರು ಕಪ್ಪಷ್ಟು ಓಟ್ಸ್ನ ತೊಗೊಂಡಿದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಮೂರು ಕಪ್ಪಷ್ಟು ಓಟ್ಸು, ಅದಕ್ಕೆ ಒಂದು ಕಾಲು ಕಪ್ಪಷ್ಟು ಸಬ್ಜಾ ಸೀಡ್ಸ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸಾದ್ಮೇಲೆ ಕಾಯಿಸಿರುವಂಥ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರು ಹಸಿ ಹಾಲನ್ನ ಕೂಡ ಹಾಕ್ಕೊತಾರೆ, ಬಟ್ ನಮಗದು ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಹಾಲನ್ನ ಕಾಯಿಸಿ ಅದನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಏನಾದರೂ ಬೇಕಂದರೆ ಬೆಲ್ಲ ಹಾಕ್ಕೊಬೋದು. ನಾನು ಕೂಡ ಬೆಲ್ಲನ ಹಾಕಿದ್ದೀನಿ. ಅಂದರೆ ಕ್ಯೂಬ್ಸ್ ಬೆಲ್ಲ ಸಿಗುತ್ತಲ್ಲ, ಡಿಮಾರ್ಟಲ್ಲಿ. ಆ ಬೆಲ್ಲನ ಒಂದು ಕ್ಯೂಬ್ನ ಹಾಕಿ ಕಾಯಿಸಿದ್ದೀನಿ. ಕಾಯಿಸಿರುವಂಥ ಹಾಲನ್ನ ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಫ್ರಿಡ್ಜಲ್ಲಿ ಇಡೋದು ಅಷ್ಟೇ. ಫ್ರೀಝರಲ್ಲೆಲ್ಲ ಇಡೋವಂಥ ಅವಶ್ಯಕತೆ ಏನಿಲ್ಲ, ಫ್ರಿಡ್ಜಲ್ಲಿ ಇಟ್ಟರೆ ಸಾಕು. ಇನ್ನು ಓವರ್ ನೈಟೆಲ್ಲ ಫ್ರಿಡ್ಜಲ್ಲಿ ಇಟ್ಟಾದಮೇಲೆ ಮಾರ್ನಿಂಗ್ಗೆ ಇದಕ್ಕೆ ಫ್ರೂಟ್ಸ್ನ ಆ್ಯಡ್ ಮಾಡಿಕೊಂಡು ತಿನ್ನೋದು ಅಷ್ಟೇ. ಇನ್ನು ಈ ವ್ಲಾಗ್ನ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ಬೆಳಗ್ಗೆನೇ ಎದ್ದು ನನ್ನ ಹಸ್ಬೆಂಡ್ಗೆ ಅಂತ ಈ ಓಟ್ಸ್ನ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಅವ್ರೇನು ಬೆಳಗ್ಗೆ ಮನೆಯಲ್ಲೇ ತಿನ್ಕೊಂಡು ಹೋಗಲ್ಲ, ಬಾಕ್ಸ್ನ ಕೂಡ ತೊಗೊಂಡು ಹೋಗ್ತಾರೆ. ಇನ್ನು ಬೆಳಗ್ಗೆಗೆ ನೀವು ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಈ ಓಟ್ಸು ಅಂತ. ಇದಕ್ಕೆ ನಾನಿವಾಗ ಫ್ರೂಟ್ಸ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿವತ್ತು ಆರೆಂಜು, ಆ್ಯಪಲ್ಲು ಹಾಗೆ ಬನಾನಾ ಮತ್ತು ಪೊಮೊಗ್ರನೇಟ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ನಿಮ್ಗೆ ಯಾವ ಫ್ರೂಟ್ಸ್ ಇಷ್ಟನೋ ಅದನ್ನು ಆ್ಯಡ್ ಮಾಡ್ಕೊಬೋದು. ನಾನು ಮನೆಯಲ್ಲಿ ಯಾವ ಫ್ರೂಟ್ಸ್ ಇತ್ತೋ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನ ಸ್ವಲ್ಪ ಡೆಕೋರೇಟ್ ಮಾಡಿಕೊಂಡ್ರೆ ತಿನ್ನೋದಕ್ಕೂ ಕೂಡ ಇಂಟ್ರೆಸ್ಟ್ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಡೆಕೋರೇಟ್ ಕೂಡ ಮಾಡ್ತಾಯಿದ್ದೀನಿ. ಇನ್ನು ಆರೆಂಜನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಆ್ಯಪಲ್ನ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಜೋಡಿಸ್ಕೊಂಡು ಅದಾದಮೇಲೆ ಬನಾನಾನ ಇಟ್ಕೊತಾ ಇದ್ದೀನಿ. ಹಾಗೆಯೇ ದಾಳಿಂಬೆ ಬೀಜಗಳನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದ್ರ ಮೇಲೆ ಒಂದು ಸ್ಪೂನಷ್ಟು ಹನಿನ ಕೂಡ ಹಾಕ್ಕೊಂಡಿದ್ದೀನಿ. ಹನಿನ ಯಾಕೆ ಹಾಕಿದ್ದೀನಿ ಅಂದರೆ ಸ್ವಲ್ಪ ಓಟ್ಸ್ ಅಂದರೆ ನನ್ನ ಹಸ್ಬೆಂಡಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದು ಟೇಸ್ಟ್ ಇರಲ್ಲ ಅಂತ. ಬಟ್ ಅವರು ಹೆಲ್ತಿಯಾಗಿ ತಿನ್ನಬೇಕು ಅಂತ ತಿಂತಾರೆ. ಸೊ ಸ್ವಲ್ಪ ಸ್ವೀಟ್ ಇರಲಿ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಹನಿನ ಆ್ಯಡ್ ಮಾಡಿದ್ದೀನಿ. ನಿಮಗೆ ಹನಿ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಹನಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಇನ್ನು ಇದನ್ನೆಲ್ಲ ಪ್ಯಾಕ್ ಮಾಡಿ ಬ್ಯಾಗಲ್ಲಿಟ್ಟು ನನ್ನ ಹಸ್ಬೆಂಡ್ಗೆ ಕೊಟ್ಟೆ. ಇನ್ನು ಇನ್ನೊಂದು ಬಾಕ್ಸಿಗೆ ಎರಡು ಆರೆಂಜನ್ನ ಪೀಲ್ ಮಾಡಿ ಹಾಕ್ತಾಯಿದ್ದೀನಿ. ಆರೆಂಜು ನೆನ್ನೆ ತೊಗೊಂಡು ಬಂದಿದ್ವಿ, ಸೊ ತುಂಬ ಉಳಿದಿತ್ತು, ಅಂದರೆ ಹಣ್ಣಾಗ್ಬಿಟ್ಟಿತ್ತು ಎಲ್ಲ ಆರೆಂಜೆಲ್ಲ. ಅದಕ್ಕೋಸ್ಕರ ಇವತ್ತು ಇನ್ನೊಂದು ಬಾಕ್ಸಿಗೆ ಆರೆಂಜನ್ನ ಕೂಡ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.